ನಮಸ್ಕಾರ, ನಾನು ನಿಮ್ಮ ಭೀಮಣ್ಣ ಗಜಾಪುರ್. 23-24 ವರ್ಷದಿಂದ ಕೂಡ್ಲಿಗಿಯಲ್ಲಿ ಕನ್ನಡಪ್ರಭ ವರದಿಗಾರನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ಕನ್ನಡಪ್ರಭ ವರದಿಗಾರನಾಗಿ ಕೆಲಸ ಮಾಡ್ಕೊಂತಲೇ ನಿರಂತರವಾಗಿ 11 ಪುಸ್ತಕಗಳನ್ನು ರಚನೆ ಮಾಡಿರ್ತಕ್ಕಂಥದ್ದು. ಅದರಲ್ಲಿ 11 ಪುಸ್ತಕಗಳಲ್ಲಿ 5 ಪುಸ್ತಕಗಳು ಪತ್ರಿಕೋದ್ಯಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವು. ಮೊನ್ನೆ ಏಪ್ರಿಲ್ 11ರಂದು ಕೂಡ್ಲಿಗಿಯಲ್ಲಿ ಕೂಡ್ಲಿಗಿ ವಿಸ್ಮಯ ಅಂತಕ್ಕಂಥ ಒಂದು ಕೃತಿ ರಿಲೀಸ್ ಆಯಿತು. ಭಾಳ ಮಹತ್ತರವಾದ ಕೃತಿ, ನನ್ನ ಜೀವನದಲ್ಲಿ ಭಾಳ ಅತಿ ಗುಣಮಟ್ಟ ಮತ್ತು ಅತಿ ಉತ್ಕೃಷ್ಟ ಮತ್ತು ಒಂದು ಅರ್ಥಪೂರ್ಣ ಕೃತಿ ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ಆ ಕಾರ್ಯಕ್ರಮ ನೋಡಿದವರಿಗೆ ಆ ಪುಸ್ತಕದ ಕುರಿತು ಮಾತಾಡಿರೋದು ನೋಡಿದರೆ, ಮತ್ತು ವ್ಯಾಪಕವಾಗಿ ನನ್ನ ಸ್ನೇಹಿತರು ಆ ಕೃತಿ ಕುರಿತು ಭಾಳ ಒಳ್ಳೆ ಅಭಿಪ್ರಾಯಗಳು ಬಂದಿರೋದ್ರಿಂದ ನನಗೂ ಕೂಡ ನಾನು ಇಷ್ಟೊಂದು ಕೃತಿ ಬರೆದಕ್ಕೆ ಸಾರ್ಥಕ ಆಯಿತು ಅಂತಕ್ಕಂಥದ್ದು. ಯಾಕಂದರೆ ಯಾವುದೇ ಒಬ್ಬ ಲೇಖಕ ತಾನು ಕೃತಿ ಬರೆದಾಗ ತಾನು ಇಷ್ಟು ಕೃತಿ ಬರೆದೆ ಎನ್ನೋದಕ್ಕಿಂತ ಮುಖ್ಯವಾಗಿ ನನ್ನ ಕೃತಿ ಯಾವ ರೀತಿ ಜನರಿಗೆ ತಲುಪುತ್ತೆ, ನನ್ನ ಕೃತಿ ಯಾರಿಗೆ ಉಪಯೋಗ ಆಗುತ್ತೆ, ಸಮಾಜಕ್ಕೆ ಏನು ಉಪಯೋಗ ಆಗುತ್ತೆ, ಮತ್ತು ಯಾವ ಕಳಕಳಿ ಇಟ್ಕೊಂಡು ನಾನು ಆ ಕೃತಿ ಬರೆದೆ ಅನ್ನೋದು ಒಬ್ಬ ಲೇಖಕ ಭಾಳ ಮುಖ್ಯ ಆಗುತ್ತೆ. ಅಂಥ ಸಾಲಿನಲ್ಲಿ ನನ್ನ 11 ಪುಸ್ತಕಗಳು ಕೂಡ ನನ್ನ ಪ್ರಕಾರ ಎಲ್ಲವೂ ಒಂದೊಂದು ವಿಚಾರದಲ್ಲಿ ಅರ್ಥಪೂರ್ಣ ಅಂತಕ್ಕಂಥದ್ದು. ಯಾಕಂದರೆ ನಾನು ಮೊಟ್ಟ ಮೊದಲನೇ ಬಾರಿಗೆ ಕಾಲೇಜ್ ಓದ್ಬೇಕಾದ್ರೆ ನಾನು ಕವಿತೆಗಳು ಬರೆಯೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದೆ. ಅದೇ ಇವತ್ತು ನಾನು ಬರಹಗಾರನಾಗಿ ರೂಪಿಸ್ಲಿಕ್ಕೆ ಸಾಧ್ಯವಾಯಿತು. ನಾನು ಕಾಲೇಜ್ ಓದ್ಬೇಕಾದ್ರೆ ಲೈಬ್ರರಿಗೆ ಪತ್ರಿಕೆ ಓದ್ತಾ ಇದ್ದೆ. ಆ ಪತ್ರಿಕೆ ಓದ್ಬೇಕಾದ್ರೆ ಸುಧಾ, ಪ್ರಜಾವಾಣಿ, ಕನ್ನಡಪ್ರಭ ಓದ್ಬೇಕಾದ್ರೆ ಅಲ್ಲಿ ಬರಹಗಾರರು ಹೊಸ ಹೊಸ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಕವಿತೆಗಳು ಬರಿತಾ ಇದ್ರು. ಅದನ್ನ ನೋಡಿ ನಾನು ಯಾಕೆ ಬರಿಬಾರ್ದು ಅಂತಕ್ಕಂಥದ್ದು. ಆಗ ನನಗೆ ಒಳೆದಿದ್ದೆ ನಮ್ಮೂರು ಸಮಸ್ಯೆಗಳು. ಹಂಗೆ ಬರ್ಕಂತ ಚಿಕ್ಕ ಪುಟ್ಟ ಬರ್ಕಂತ ಪತ್ರಿಕೋದ್ಯಮದಲ್ಲಿ ಒಂದಿಷ್ಟು ಬರಹ ಹೆಂಗೆ ಯಾವ ರೀತಿ ಬರೀಬೇಕಂತ ಓದೋದ್ರ ಮೂಲಕ ನಾನು ಅದನ್ನ ಗ್ರಹಿಸ್ಕೊಂಡಿರ್ತಕ್ಕಂಥದ್ದು. ನನ್ನ ಮೊದಲ ಕೃತಿ ಬಿಸಿಲ ಬಸಿರು ಅಂತಕ್ಕಂಥದ್ದು. ನಾನು ಕಾಲೇಜು ಓದ್ಬೇಕಾದಾಗ ಆ ಕವಿತೆಗಳನ್ನು ಬರೆದಿರ್ತಕ್ಕಂಥದ್ದು. ಅದು ನನ್ನ ಪ್ರಕಾರ ಪದ್ಯನೂ ಅಲ್ಲ, ಗದ್ಯನೂ ಅಲ್ಲ, ಗಪದ್ಯ. ಅಂದರೆ ಕೆಲವು ವಾಕ್ಯಗಳ ರೂಪದಲ್ಲಿ, ಕೆಲವು ಶಬ್ದಗಳ ರೂಪದಲ್ಲಿ, ಕೆಲವು ಗದ್ಯದ ರೂಪದಲ್ಲಿ. ನನಗೆ ಹೊಸದಾಗಿ ಪದ್ಯ ಬರಿಬೇಕಾದ್ರೆ ಅದ ಪದ್ಯದ ಒಂದು ಸಾರಾಂಶ ಏನು, ಅದರ ನಿಯಮಗಳೇನು, ಏನು ಗೊತ್ತಿದ್ದಿಲ್ಲ. ನಾನು ನನ್ನ ಮನಸ್ಸಲ್ಲಿ ಏನು ಅನ್ಸುತ್ತೋ ಅದು ಬರಿಬೇಕಂತ ಒಂದು ಉತ್ಸಾಹ. ಆ ಉತ್ಸಾಹದಿಂದ ಒಂದು 22-23 ವಯಸ್ಸಲ್ಲಿ ಬರತಕ್ಕಂಥದ್ದು. ಈ ಬಿಸಿಲ ಬಸಿರು ಕವನ ಸಂಕಲನ ಪ್ರೇರಣೆ ಏನಂದ್ರೆ, ನಾನು ಕಾಲೇಜ್ ಓದ್ಬೇಕಾರ ಬರೆದಿರ್ತಕ್ಕಂಥ ಕವಿತೆಗಳು ಅವು ನನ್ನ ಒಂದು ಜೀವನದಲ್ಲಿ ಅಮೂಲ್ಯವಾದ ಕ್ಷಣಗಳು. ಅಂದ್ರೆ ನಾನು ಕವಿತೆ ಬರೀಲಿಕ್ಕೆ ನಾನು ಒಂದು ಅಂಬೆಗಾಲಿಟ್ಟಿರ್ತಕ್ಕಂಥ ದಿನಗಳು. ಆ ಕವಿತೆಗಳು ಕೊನೆಯವರೆಗೂ ಹಾಗೆ ಉಳಿಬೇಕಂತ ಒಂದು ಸದುದ್ದೇಶದಿಂದ ನಾನು ಬಿಸಿಲ ಬಸಿರು ಅಂತಕ್ಕಂಥ ಒಂದು ಅಂಬೆಗಾಲಿಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಒಂದು ಕವನ ಸಂಕಲನ ತಂದಿರ್ತಕ್ಕಂಥದ್ದು. ಆ ಕವನ ಸಂಕಲನ ನನಗೆ ಒಂದು ಎಲ್ಲೋ ಏನು ಅಷ್ಟು ಜ್ಞಾನ ಇಲ್ದಾಗ ಅದನ್ನ ನಾನು ಗಪದ್ಯವಾಗಿ, ಪದ್ಯವಾಗಿ ಬರೆದಿರ್ತಕ್ಕಂಥ ಕವಿತೆಗಳನ್ನ ಪುಸ್ತಕ ರೂಪದಲ್ಲಿ ತರ್ಬೇಕಾರ ದೊಡ್ಡ ಕವಿಗಳು ಅದಕ್ಕೆ ಮುನ್ನುಡಿ ಬೆನ್ನುಡಿ ಬರೆದಿರ್ತಕ್ಕಂಥದ್ದು. ಯಾಕಂದ್ರೆ ಕೂಡ್ಲಿಗೆ ನಮ್ಮ ಉಪನ್ಯಾಸಕರಾಗಿರ್ತಕ್ಕ ಸಿದ್ದರಾಮ ಹಿರೇಮಠ ಅವರು ನಮ್ಮ ಪತ್ರಿಕಾ ಸ್ನೇಹಿತರು ಕೂಡ. ಅವರು ಪ್ರಜಾವಾಣಿ ವರದಿಗಾರಾಗಿದ್ದರು, ನಾನು ಕನ್ನಡಪ್ರಭ ವರದಿಗಾರಾಗಿದ್ದೆ. ಅಂತ ಸಂದರ್ಭದಲ್ಲಿ ಸಿದ್ದರಾಮ ಹಿರೇಮಠ ಅವರು ಆ ಬಿಸಿಲ ಬಸಿರು ಕೃತಿಗೆ ಮುನ್ನುಡಿ ಬರೆದು ಕೊಟ್ಟಿರ್ತಕ್ಕಂಥದ್ದು. ಮತ್ತೆ ಅದಕ್ಕೆ ಬೆನ್ನುಡಿ ಬರೆದು ಕೊಟ್ಟಿದ್ದು ಕೇಳಿದ್ರೆ ನಿಜಕ್ಕೂ ಬಹಳ ಇವತ್ತಿಗೂ ಕೂಡ ನನಗೆ ಒಂದಿಷ್ಟು ಕುತೂಹಲ, ಒಂದಿಷ್ಟು ಸಂತಸ, ಸಂಭ್ರಮ ಆಗೋದಂದ್ರೆ ಎಸ್ ಎಸ್ ಹಿರೇಮಠರು. ಎಸ್ ಎಸ್ ಹಿರೇಮಠರು ಅದಕ್ಕೆ ಬೆನ್ನುಡಿ ಬರೀತಾರೆ. ಆಗ ಕೊಟ್ರೇಶ್ವರ ಕಾಲೇಜಿನ ಒಂದು ಪ್ರಾಂಶುಪಾಲರಾಗಿ ಕೂಡ ಅವರು ಈ ಭಾಗದಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥದ್ದು. ಒಬ್ಬ ಎಸ್ ಎಸ್ ಹಿರೇಮಠ ಅಂತಕ್ಕಂಥ ಬಹಳ ದೊಡ್ಡ ತತ್ವಜ್ಞಾನಿ, ದೊಡ್ಡ ವಿದ್ವಾಂಸ, ದೊಡ್ಡ ವಿಮರ್ಶಕ, ದೊಡ್ಡ ಸಾಹಿತಿ. ಆ ಒಂದು ನನ್ನ ಅಂಬೆಗಾಲಿನ ಕವಿತೆಗೆ, ಒಂದು ಕವಿತೆಯ ಕೃತಿಗೆ ಎಸ್ ಎಸ್ ಹಿರೇಮಠರಂಥವ್ರು ಬೆನ್ನುಡಿ ಆಗ್ತಾರೆ ಅಂತಕ್ಕಂಥದ್ದು ನಿಜಕ್ಕೂ ನನ್ನ ಜೀವನದಲ್ಲಿ ಒಂದು ದೊಡ್ಡ ಒಂದು ಪುಣ್ಯ ಅಂತಕ್ಕಂಥದ್ದು ನನ್ನ ಭಾವನೆ. ಅದರಲ್ಲಿ ಒಂದು 40-45 ಕವಿತೆಗಳಿದ್ದಾವೆ. ಆ ಕವಿತೆಗಳು ಓದಿದ್ರೆ ಹಳ್ಳಿಗಾಡಿನ ಬದುಕು ಮತ್ತೆ ಯುವಕರಿದ್ದಾಗ ಪ್ರೀತಿ, ಪ್ರೇಮ, ಮತ್ತೆ ಸಮಾಜದಲ್ಲಿ ಆಗ್ತಕ್ಕಂಥ ಅನ್ಯಾಯ, ಕ್ರೌರ್ಯ, ಹಿಂಸೆ, ಅದನ್ನ ಮೆಟ್ಟಿ ನಿಲ್ತಕ್ಕಂಥ ಒಬ್ಬ ಬರಹಗಾರನ ಲಕ್ಷಣಗಳನ್ನ ಆ ಚಿಕ್ಕ ವಯಸ್ಸಲ್ಲಿನೇ ಕೂಡ ನಾನು ಕಾಣ್ಬೋದಾಗಿತ್ತು. ಅದು ನನಗೆ ಬಹಳ ಮಹತ್ವ ಅನಿಸುತ್ತೆ.